ಹಾಯ್, ಹಲೋ, ನಮಸ್ಕಾರ. Welcome back to Sahana Gowda YouTube channel. Yes, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತು ಮತ್ತು ನಾಳೆ ನಮ್ಮ ದೊಡ್ಡಪ್ಪ ಅವ್ರ ಮನೆ ಗೃಹ ಪ್ರವೇಶ ಇದೆ. ಸೊ ಇಲ್ಲೇ ನಮ್ಮ ಮನೆ ಪಕ್ಕನೇ. ಸೊ ಅಲ್ಲಿಗೆ ಹೋಗೋಕ್ಕೆ ಇವಾಗ ಪೂಜೆ ಇದೆ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ನಾನು ಈ ಥರ ಸಿಂಪಲಾಗಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ. ಒಂದು ಇಯರಿಂಗ್ಸ್ ಆ್ಯಂಡ್ ಸಿಂಪಲ್ ಡ್ರೆಸ್, ಒಂದು ಬ್ಯಾಂಗಲ್ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಕಾಣಿಸ್ತಿದ್ರೆ ಕಮೆಂಟ್ ಮಾಡಿ. ಸೊ ಬನ್ನಿ ಹೋಗೋಣ ಅಲ್ಲಿಗೆ. ಆಲ್ರೆಡಿ ಅಮ್ಮ ಅಕ್ಕ ಎಲ್ಲ ಆಲ್ರೆಡಿ ಅಲ್ಲೇ ಹೋಗಿದ್ದಾರೆ. ನಾನೇ ಇವಾಗ ಹೋಗ್ತಾ ಇದ್ದೀನಿ, because ಸ್ವಲ್ಪ ಲೇಟ್ ಆಯಿತು ರೆಡಿ ಆಗೋದು. ಎಲ್ಲರಿಗೂ ರೆಡಿ ಮಾಡಿಬಿಟ್ಟು ಹೋಗೋಷ್ಟರಲ್ಲಿ ಲೇಟ್ ಆಗ್ತೀವಿ. ಈ ಕಡೆ ನಮ್ಮ ಮನೆ, ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆ. ಸೊ ನೋಡಿ, ಫುಲ್ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ತೋರಿಸ್ತೀನಿ ಬನ್ನಿ ಇನ್ನು ಹತ್ರದಿಂದ. ಫುಲ್ ಲೈಟಿಂಗ್ಸಲ್ಲಿ ಜಿಗಿ ಜಿಗಿ ಅಂತಿದೆ ಲೈಟಿಂಗ್ಸ್. ಮುಸ್ತಫ ಇಲ್ಲಿ ಕೂತಿದ್ದಾನೆ. ನಮ್ಮ ಬೇಬೀಸ್ ಎಲ್ಲ ಇಲ್ಲಿದ್ದಾರೆ ನೋಡಿ, ನಮ್ಮ ಸಿಸ್ಟರ್ಸ್. ಹಾಯ್ ಮಾಡು ಗುಬಿ, ಹಾಯ್ ಮಾಡು ಬೇಗ. ಅಮ್ಮ ಮಗಳು ಇಬ್ರು ನೋಡಿ ಒಂದೇ ಥರ ಕಲರ್ ಡ್ರೆಸ್. ಅಲ್ಲಿ ನಮ್ಮ ದೊಡ್ಡಮ್ಮ ನೋಡ್ತವ್ರೆ. ದರ್ಶಿನಿನೂ ಬಂದಿದ್ದಾಳೆ. ಹಾಯ್ ಮಾಡು. ನನ್ನ ತಮ್ಮಂದಿರು ಬರ್ತಿದ್ದಾರೆ. ಹಾಯ್ ಮಾಡಿ ನನ್ನ ಬ್ಲಾಗ್ಗೆ. ನಮ್ಮ ಮಮ್ಮಿ ನೋಡಿ. ಅಂಡ್ ಮುಸ್ತಫ ಕಾಣೆ ಆಗ್ಬಿಟ್ಟಿದ್ದಾನೆ. ಇವಳು ನಂಗೆಲ್ಲ ಗೋಬಿ ತಿಂತ ಇದ್ಯಾ? ವಾವ್, ತಿನ್ನು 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 ತಿನ್ನು, ಡನ್, ತಿನ್ನು. ಇವ್ರ ಮನೆದೇ ಗೃಹ ಪ್ರವೇಶ, ಇವರ ಡ್ಯಾಡಿ ಅವ್ರ ಮನೆ ಗೃಹ ಪ್ರವೇಶ. ಸೊ ಹಾಯ್ ಮಾಡುವಕ್ಕ, ಎಲ್ಲರೂ ಇನ್ವೈಟ್ ಮಾಡ್ಬೇಕು ತಾನೇ ಗೃಹ ಪ್ರವೇಶಕ್ಕೆ? ನಾಚ್ಕೋತಾರ ಅವರೆಲ್ಲ ವಿಡಿಯೋದಲ್ಲಿ ಬರೋಕ್ಕೆ, ಮಾತಾಡೋಕ್ಕೂ ಅಷ್ಟೇ. ಅಂಡ್ ಇನ್ನೊಬ್ರು ಇಲ್ಲಿ ನಮ್ಮ ಸಿಸ್ಟರ್ ಇದ್ದಾರೆ, ತೋರಿಸ್ತೀನಿ. ಇವರು ಅವರ ತಂಗಿ, ನಮ್ಮ ಪಮ್ಮಿ ಅಕ್ಕನ ತಂಗಿ ಇವರು. ಸೊ ನಮ್ಮ ದೊಡ್ಡಪ್ಪ ಅವ್ರ ಮಗಳು ನೋಡಿ, ಚೆನ್ನಾಗಿ ರೆಡಿ ಆಗಿದ್ದಾರೆ. Make over by Sahana Gowda. ಚೆನ್ನಾಗಿ ಕಾಣಿಸ್ತಿದ್ದೀರಾ ಏನು ಅಂತ ಕಮೆಂಟ್ ಮಾಡಿ. ಅಂಡ್ ನನ್ನ ತಂಗಿ ಇದ್ದಾಳೆ, ನನ್ನ ತಂಗಿ ಇದ್ದಾಳೆ ನೋಡಿ. ನನ್ನ ತಂಗಿ ಇವಳು, ನಮ್ಮ ಇನ್ನೊಬ್ಬರ ಅಕ್ಕನ ಮಗಳು. ತಂಗಿ ಏನಾಗಬೇಕಾಗಿಲ್ಲ, ಮಗಳಾಗಬೇಕು. ಬಟ್ ನಾನು ತಂಗಿ ಅಂತ ನಾನು ಮರ್ಯಾದೆ ಉಳಿಸ್ಕೊತಾ ಇದ್ದೀನಿ. ಅಂಡ್ ಇವ್ರಿಗೆ ಎಷ್ಟೆಲ್ಲ ನಾನೇ ಮಾಡಿದ್ದು, ಫುಲ್ ಕರ್ಲ್ ಮಾಡಿದ್ದೀನಿ. ಯಾವ ಥರ ಕಮೆಂಟ್ ಕಡೆಯಿಂದ?
ಇವಾಗ ಬನ್ನಿ ಒಳಗಡೆ ಹೋಗೋಣ, ಪೂಜೆ ನಡೀತಿದೆ. ಸೊ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ. ಚೋಟು ಪೂಜೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಹೆಂಗೋ ಸದ್ಯ. ಈ ಕಡೆ ಫುಲ್ಲು, ಈ ಕಡೆ ನಾನು ಅಡುಗೆ ಮಾಡ್ತಿದ್ದಾರೆ. ಅಡುಗೆ ಸ್ಥಳ ತೋರಿಸ್ತೀನಿ. ಈ ಕಡೆ ಅಡುಗೆ ಮಾಡ್ತವ್ರೆ, ಈ ಕಡೆ ಎಲ್ಲ ನೋಡ್ತವ್ರೆ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಅಂಡ್ ಈ ಕಡೆ ಮನೆ. ಯಾವುದೋ ಸಿಂದ್ರೆಲ್ಲ ಬಂದಿದೆ. ಹಾಯ್ ಮಾಡಿ ಸಿಂದ್ರೆಲ್ಲ. ನೋಡಿ ಇವಾಗ ನಮ್ಮ ಚಿಕ್ಕಮ್ಮ ಇವರು. ಯಾರೋ ನಂಬ್ತಾರ ಚಿಕ್ಕಮ್ಮ ಅಂದ್ರೆ ಅವ್ರನ್ನ? ಹೇಳಿ. ಹಾ? ಹೆಂಗಾಗಿದ್ದಾರೆ ನಮ್ಮ ಚಿಕ್ಕಮ್ಮ ಇನ್ನ? ಇವ್ರು ನಮ್ಮ ಅಕ್ಕ ಗೊತ್ತಲ್ಲ, ನಮ್ಮ ಅತ್ತೆ ಮಗಳು ಮನು ಅಕ್ಕ. ಇವ್ರು ಬೇಬೀಸ್ ಮಿಸ್ ಆಗ್ಬಿಟ್ಟಿದ್ದಾರೆ. ಸೊ ಅವರು ಊರಿಗೆ ಹೋಗವ್ರೆ. ಈ ಕಡೆ ಎಲ್ಲ ರೆಡಿ ಮಾಡ್ಕೋತವ್ರೆ, ಕಳಸ ಪಳಸ ಎಲ್ಲ ರೆಡಿ ಮಾಡ್ಕೋತಾರೆ. ಇವಾಗ ಪೂಜೆ ಎಲ್ಲ ನಡೀತಾ ಇದೆ ಒಳಗಡೆ. ಬಟ್ ಏನೋ ಬೇಜಾರಲ್ವಾ ಪೂಜೆ ಅಂದ್ರೆ ಸ್ವಲ್ಪ? ನಂಗಂತೂ ಬೇಜಾರು ಅಲ್ವಾ? ಅದಕ್ಕೆ ಇವರೆಲ್ಲ ಈಚೆ ಬಂದು ಕೂತವ್ರೆ. ನಾನು ಇವ್ರ ಕಂಪ್ನಿ ಕೊಡೋಣ ಅಂತ ಕೂತಿದ್ದೀನಿ. ಡ್ರೈ ಗೋಬಿ ತಿಂತ ಬಿದ್ದವಳು ನಮ್ಮ ಗುಬ್ಬಿ.
3, 4, 6.
ಡ್ರೈ ಗೋಬಿ ತಿಂತಿದ್ದೆ ನಮ್ಮ ಮಗು. ಎಸ್, ಊಟಕ್ಕೆ ಗೋಬಿನೂ ಕೂಡ ಮಾಡಿಸ್ತವ್ರೆ. ಹಾಗಾಗಿ ಡ್ರೈ ಗೋಬಿನ ಎಲ್ಲರೂ ಖಾಲಿ ಮಾಡ್ತಾ ಇದ್ದಾರೆ. ಫುಲ್ ಡ್ರೈ ಗೋಬಿನೇ ಖಾಲಿ ಆಗ್ಬಿಡುತ್ತೆ ಅನ್ಸುತ್ತೆ ಗೋಬಿ ಮಾಡೋ ಅಷ್ಟರಲ್ಲಿ. ಗೆಸ್ಟ್ ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಗುಬ್ಬಿ, ಶಿವಮ್ಮ, ಏನ್ ಸಮಾಚಾರ? ಹಾಯ್ ಮಾಡು.
ಚಾನಲ್ ಹೆಸರೇನು?
Sahana Gowda YouTube channel. ನೋಡಿ, ಭಟ್ರ ಜೊತೆ ನಾವು ಟೈಅಪ್ ಮಾಡ್ಕೊಳಕ್ ಬರ್ತಾ ಇದೀವಿ. ಬಜ್ಜಿ, ಗೋಬಿ ಗಿಬಿ ಸ್ವಲ್ಪ ಕೊಡ್ಲಿ ಅಂತ.
ಅಲ್ಲ, ಅದು reaction ಹೆಂಗಿತ್ತು ಅಂದ್ರೆ
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
Sahana Gowda YouTube channel.
No no, Sahana Gowda YouTube channel ಅಷ್ಟೇ ಕಣೋ. ಎಸ್, ಇಲ್ಲೊಬ್ಬ ವ್ಲಾಗರ್ ಇದ್ದಾನೆ ನೋಡಿ. ನಿಮ್ ನೇಮ್ ಹೇಳ್ಬಿಡಪ್ಪ.
ನನ್ನ ಹೆಸರು ಸುಭಾಷ್ ಗೌಡ KR.
ಹಾ.
ಹಂಗೆ ಚಾನೆಲ್ ಹೆಸರು ಹೇಳ್ಬಿಡು. ಅಲ್ಲ, ನೀವು ಚಾನೆಲ್ ಹೆಸರು ಹೇಳಿ ಕೇಳಿ. ನನ್ನ ಹೆಸರು ಹೇಳಿ ಅಂದ್ರೆ ನನ್ನ ಹೆಸರು ಹೇಳಿದೆ.
Channel ಹೆಸ್ರು
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಟೈಮ್ ಪಾಸ್ ವಿತ್ ಸುಬ್ಬು ಅಂತ. ಸೊ ಅವ್ನು ಬ್ಲಾಗ್ ಮಾಡ್ತಾವ್ ನೋಡಿ. ನನ್ನ ತಮ್ಮನ ಫ್ರೆಂಡ್ ಇವನು. ಸೊ ಎಲ್ಲ ಇವನೇ ತಮ್ಮ.
ಇವನೇ ತಮ್ಮ.
ಕತ್ಲಲ್ಲಿ ಕಾಣಿಸ್ತಾನೆ ಇಲ್ಲ. ಏಯ್.
ನಾನು ಸಬ್ಸ್ಕ್ರೈಬ್ ಮಾಡಿಸ್ತಾಳೆ ಭಟ್ರು ಕೈಲಿ ನೋಡಿ. ಫೋಟೋ ಶೂಟ್ ಮಾಡ್ಸಕ್ ಹೋಗ್ತಾ ಇದೀವಿ ನಮ್ಮ ಮುಸ್ತಫ ಕೈಲಿ. ಸೊ ಫೋಟೋ ಶೂಟ್ ಆದ್ಮೇಲೆ ಸಿಗ್ತೀನಿ, ಓಕೆ? ನೋಡಿ, ಎಲ್ಲ ಒಳಗಡೆ ಕೂತವ್ರೆ, ನಾ ಈಚೆಗಡೆ ಓಡಾಡ್ತಾ ಇದ್ದೀನಿ. ಪೂಜೆಲಿ ಪಾಲ್ಗೊಳ್ಳೇ ಇಲ್ಲ ನಾನು. ನಮಗೆ ಎಂಜಾಯ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ ಈಚೆಗಡೆ. ಒಳಗಡೆ ಹಿಂಗೆ ಸ್ಟ್ಯಾಚು ಥರ ಕುತ್ಕೋಬೇಕು, ಹಾಗಾಗಿ ಈಚೆಗಡೆನೆ ಓಡಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ. ತಣ್ಣಗೆ ಗಾಳಿ ಬೀಸ್ತಾ ಇದೆ ಈಚೆ. ಸೊ ನಮ್ಮ ಆಂಟಿನೂ ನಮ್ಮ ಅಕ್ಕನೂ ಅವ್ರ ಪೂಜೆಲಿ ಭಾಗಿಯಾಗಿ ಸುಸ್ತಾಗ್ಬಿಟ್ಟು ಬಂದು ಈಚೆ ಕುತ್ಕೊಬಿಟ್ಟವ್ರೆ. ಕೇಳು ಶಾಸ್ತ್ರಗಳು ಅವೇನೋ ಮಂತ್ರಗಳು ಕೇಳಿ ಕೇಳಿ ಈಚೆ ಕೂತವ್ರೆ.
ಏ, ನಾನು ಮಂತ್ರ ಹೇಳ್ತಿದ್ದೆ ಗೊತ್ತಾ ನಿಂಗೆ? ಅವ್ರು ಹೇಳಿದ್ದು ಅಥರ್ವ ಶೀರ್ಷ ಮಂತ್ರ ಅದು ಫುಲ್.
ಹೌದಾ? ಎಸ್, ನಮ್ಮ ಆಂಟಿ ಒಂದು ಮಂತ್ರ ಹೇಳ್ತಾರೆ ಇವಾಗ, ಅದಕ್ಕೆ
ಇಲ್ಲ ಇಲ್ಲ, ನಾವು ಕಾಣಲ್ಲ. ಅವ್ರು ಹೇಳಿದ್ದು ಅಥರ್ವಣ ಶೀರ್ಷ ಮಂತ್ರ ಫುಲ್ ಹೇಳಿದ್ರು, ಗಣಪತಿ ಸ್ತೋತ್ರ ಮಂತ್ರ ಚೆನ್ನಾಗಿದೆ.
ಆಂಟಿನೂ ಮಂತ್ರ ಹೇಳ್ತಿದ್ರಂತೆ ಅವಾಗ. ಸೊ ಟೀಚರ್ ಅಲ್ವಾ, ಎಲ್ಲ ಮಂತ್ರನೂ ಗೊತ್ತಿರುತ್ತೆ ನಮ್ಮ ಆಂಟಿಗೆ.
ಸೊ ಟೀಚರ್ಸ್ ಡೇ, ಟೀಚರ್ ಮೀನ್ಸ್ ಅವರೆಲ್ಲ ಇದಾಗುತ್ತಾ?
ಎಲ್ಲ ಟೀಚರ್ ಅಂದ್ರೇನು, ಎಲ್ಲ ಪರಿಣಿತರು. ಅದ್
ಗುರುಗಳು.
ನೀವು ಗುರುಗಳಲ್ವಾ ಮೊದಲೇ.
Yes, of course, of course.
So ಅದಕ್ಕೆ ಅದೆಲ್ಲ ಕಲ್ತಿರ್ತಾರೆ. ನಮ್ಮಂಥ ಸ್ಟೂಡೆಂಟ್ಸ್ಗಳಿಗೆ ಅದೆಲ್ಲ ಬರಲ್ಲ ಫ್ರೆಂಡ್ಸ್, ಅಲ್ವಾ? ಕಮೆಂಟ್ ಮಾಡಿ.
ಏ ಹುಷಾರಲ್ಲಿ, ಗುಬ್ಬಿ ಜಾರ್ ಬಿಟ್ಟಳು.
ನಮ್ಮ ಅಕ್ಕ ಬಾವ ಪೂಜೆ ಕೂತಿದ್ರು. ಸೊ ಆಫ್ಟರ್ 2 ಅವರ್ಸ್ ಆದಮೇಲೆ ಪೂಜೆ ಮುಗೀತು. ಪೂಜೆ ಮುಗೀತು ಇವಾಗ ಅಲ್ವಾಪು?
ಏ ಎಲ್ಲರೂ ಈಗ ಆದ್ಮೇಲೆ ಊಟ ತಗೊಂಡ್ಬಂದ್ಬಿಡು.
ಇವಾಗ ಇದೇನೋ ಕೊಟ್ಟವ್ರೆ, ಇದನ್ನು ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಅಂದ್ಕೊಂಡು ಇದು ಬೆಂಕಿಗೆ ಹಾಕ್ಬೇಕಂತೆ ಹೋಮಕುಂಡಗೆ. ಸೊ
ವಿಡಿಯೋ ಮಾಡ್ಕೊಳ್ಳಿ, ಕ್ಲೀನಾಗಿ ವಿಡಿಯೋ ಮಾಡ್ಕೊಳ್ಳಿ. ನಮ್ಮನ್ನು ಬೇಡ, ಹೋಮದ್ ಮಾಡ್ಕೊಳ್ಳಿ ಸಾಕು.
ಮಮ್ಮಿ, ನಮ್ಮ ಗುಬ್ಬಿ ಮಮ್ಮಿ ಅನ್ಕೋ ಓಡೋಯ್ತಾವಳೆ. ಅತ್ತೆ ಅತ್ತೆ
ಅಯ್ಯೋ, ಅಲ್ಲೋಡಲ್ಲಿ ಅವಳು ನೋಡ್.
ಏನತ್ತೆ?
ಹೊಟ್ಟೆ ಹಸಿತಾಯಿತ್ತು, ಊಟ ಮಾಡ್ದೋ ಕೂತೀವಿ ಎಲ್ಲ.
ಹಾಂ ಹಾಂ ಹಾಂ
ಈಗ ರೆಸ್ಟ್ ತಗೊಂಡು ಕೂತ್ಕೋತಾವೆ.
ಎಲೆ ಅಡ್ಕೆ ಹಾಕೊಳ್ಳಿ ಅಕ್ಕ.
ಹಾಂ.
ಇನ್ನು ಎಲ್ಲಡಿಕೆ ಹಾಕೋಬೇಕು.
ಆಮೇಲೆ
ಆಮೇಲೇನು ಮಲ್ಕೊತೀವಿ ನೋಡವ ಅಷ್ಟೇನೆ.
ನೋ, ಇನ್ನೂ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದೀವಿ.
ಕೇಕ್ ಕಟಿಂಗ್
ಇನ್ನ ಕೇಕ್ ಕಟ್ ಮಾಡಬೇಕು ಇವತ್ತು.
ಹಾಂ,
ತಂದೆಯ
ಇದು ಅದ್ಯಾರ್ದು
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ತಂದೆಯರ ದಿನಾಚರಣೆ.
ತಂದೆಯರ್ದ ದಿನಾಚರಣೆ ಅಲ್ವೇ, ಅದಕ್ಕೆ ಕೇಕ್ ಕಟ್ ಮಾಡಿಸಿ ಇದು ಮಾಡಬೇಕು ಇವಾಗ.
ಹಾಂ ಹಾಂ, ಕೇಕ್ ಯಾಕೆ ತಂದವ್ರೆ ಅಂದರೆ ಇವತ್ತು ಫಾದರ್ಸ್ ಡೇ, ಸೊ ಹಾಗಾಗಿ ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ಕೇಕ್ ತರ್ಸವ್ರೆ.
ಹಾಂ.
ಬಟ್ ನಮ್ಮ ಅಪ್ಪಂದಿರೆಲ್ಲ ಅದೇನು ಮಾಡ್ತಾರೋ, ಕಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನೋಡಬೇಕು ಏನು ಮಾಡ್ತಾರೆ ಅಂತ ತೋರಿಸ್ತೀವಿ ಸುಮ್ಮನೆ ಅವಾಗ ಆಮೇಲಿಂದ. ಇವಾಗ ಎಲ್ಲರೂ ಕವರ್ ಮಾಡ್ತಾ ಇದೀವಿ, ಗಿಫ್ಟ್ ಪ್ಯಾಕ್ ಮಾಡ್ತಾವ್ರೆ.
ತಂದಿದ್ದೀವಿ return gift. Yes, return gift ನೋಡಿ, ಈ ಥರ ಕ್ವಾಲಿಟಿ ಚೆನ್ನಾಗಿದೆ. ಇದು ಬೌಲು ತಳೆ, ಮಕ್ಳುಗಳಿಗೆ ಊಟ ಎಲ್ಲ ತಿನ್ಸಕ್ಕೆ ಚೆನ್ನಾಗಿದೆ ಬೌಲ್. ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡಕ್ ಹೋಗ್ತಾ ಇದೀವಿ. ನೋಡಿ, ಫಾದರ್ಸ್ಗಿಂತ
ಕಾಂಪಿಟೇಷನ್ ಕಾಂಪಿಟೇಷನ್ ಕೊಡಕ್ ಬಂದ, ಕಾಂಪಿಟೇಷನ್ಗೆ ಕಾಂಪಿಟೇಷನ್ ಕೊಡಕ್ ಬಂದ.
ಎಸ್ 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 ನೋಡಿ, ನನ್ನ ಬ್ಲಾಗ್ ಮಾಡಕ್ಕೆ ಬಿಡ್ತಾ ಇಲ್ಲ ಇವನು. ಇವನ್ ಬ್ಲಾಗೇ ನಡಿಬೇಕಂತೆ.
ನಾನು ಏನು ಹಿಡ್ಕೊಂಡಿಲ್ಲ, ನಿಮ್ ಫೋನ್ ನಿಮ್ ಕೈಯಲ್ಲಿ, ನನ್ನ ಫೋನ್ ನನ್ನ ಕೈಯಲ್ಲಿ.
ಬನ್ನಿ, ಎಲ್ಲಿ ದೊಡ್ಡಪ್ಪ ಎಲ್ಲ? Father's day celebration. ನಮ್ಮ ಅಕ್ಕ ನಮ್ಮ ಅಪ್ಪನ ಮಧುರೊಡೆ ಅಂತ ಕಟ್ಕೊಂಡದೆ. ಮಧುರೊಡೆ. ಇವಳು ವಿತೌಟ್ ಮೇಕಪ್, ವಿತೌಟ್ ಮೇಕಪ್ ಹೆಂಗ್ ಕಾಣ್ತಿದ್ದಾಳೆ ನೋಡಿ. ಅಪ್ಪನ ಕನಸು ಅಂತ ನಮ್ಮ ಅಕ್ಕ ಬೋರ್ಡ್ ಹಾಕ್ಸಿದಾರೆ ನೋಡಿ.
ಕ್ಯಾಮ್ರಾಮನ್ ಸೋಸ್ ಜೊತೆ ಮೊಗೇನಹಳ್ಳಿ ಪೀಪಲ್.
ಸೊ ಅವ್ರ ಡ್ಯಾಡಿ ಕನಸನ್ನ ನನ್ಸ್ ಮಾಡಿದ್ದಾರೆ ಇವತ್ತು.
ನಾನು ಜಾಲ್ಮಳ್ಳ ಕುರ್ಬಳ್ಳಿ.
ಮನೆ ಕಟ್ಟಿ. ಒಂದ್ ಕೇಕ್ಗೋಸ್ಕರ ಎಷ್ಟು ಜನ ಬಾಯ್ಸ್ ನಿಂತಿದ್ದಾರೆ ನೋಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ಕಡೆ ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಅಡಿ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಆಮೇಲೆ ಅಷ್ಟೇನಾ?
ತುಂಬಿದ ಮನೆಯೊಳಗೆ ಆ ನಗುವಿನ ದೊರೆಯಂತೆ.
ಅಂಕಲ್ ಅವರಲ್ಲ.
ಇದ್ರಲ್ಲಿ ಹೆಂಗೋ ಮಾಡೋದು.
ಹ್ಯಾಪಿ ಬರ್ಡೇ ಅಷ್ಟೇ. ಆಯ್ತಾಯ್ತು, ಅದ್ರ ಪಾಡ್ಗದು. ಅಕ್ಕ, ನಿಮ್ಗೆ ಫಸ್ಟ್ ಕೇಕು, ಸಮಾಧಾನ.
ಕಟ್ ಮಾಡಿ.
ಏ ನೋಡ್ರಿ, ಇಲ್ಲಿ ನೋಡಿ ಇಲ್ಲಿ.
ನಾನು ನೋಡಿದ ಮೊದಲ ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆದಾರ, ಜಾದುಗಾರ.
ಹಾ.
ತಿನ್ಸಿ ತಿನ್ಸಿ.
ಗಗನದ ಸೀಮೆ.
ಸಾಕು.
ಇದಾ? ಓ, ಅಲ್ಲಿ ಹಿಂದೆ ಜಾಗ ಅವರಿಬ್ರಿಗೆ. ಅಲ್ಲೇ ಆಂಟಿ ಅಂಕಲ್. ಓ, ಇಲ್ಲಿ ಆಂಟಿ ಅಂಕಲ್ ಲವ್ ಸ್ಟೋರಿ ನಡೀತಿದೆ ನೋಡಿ. ಇಲ್ಲೊಂದು ಆಂಟಿ ಅಂಕಲ್ ಲವ್ ಸ್ಟೋರಿ. ಚಿಂಟು ಯಾರು ಪಾಪ ತಿನ್ಸ್ತಿಲ್ಲ ಅಂತ ಅವನೇ ತಿನ್ಕೋತವನೆ.
ಸ್ಮೈಲ್.
ನೋಡಿ, ಕ್ಲಿಕ್ ಮಾಡಿ.
ಇಲ್ಲಿ ಇಲ್ಲಿ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ಕೇಕು ಸಿಗಲ್ಲ ಅನ್ಬಿಟ್ಟು ಪಕ್ಕನೆ ಬಂದು ಕುತ್ಕೊಬಿಟ್ಟವನೆ ನೋಡಿ.
ಇದು ಲ್ಯಾಕ್ ನೋಡೋದ್ರಲ್ಲಿ ಇದು ಬೇರೆ ಮಾಡ್ತಾನಕ ಅವನು.
ಏನ?
ಇದು ಏನದು?
ನೋಡಿ, ಕೇಕ್ಗೋಸ್ಕರನೇ ಕಾಯ್ತಾ ಇದ್ರು ಅಂತ ಹೇಳ್ದೆ ಅಲ್ವಾ ನಾನು?
ಇದು ಪ್ರಮೋಷನ್ ಶುರು ಹಚ್ಕೊಂಡ್ಬಿಟ್ಟವನ ಈಗ.
ಪಾರ್ಟಿ. ಸೊ ಇವಾಗ ಎಲ್ಲ ಫಂಕ್ಷನ್ ಎಲ್ಲ ಮುಗೀತು, ಇನ್ನು ಬೆಳಗ್ಗೆಗೆ ಬರಬೇಕು. ಸೊ ಇವಾಗ ಮಲ್ಕೊಳಕ್ಕೆ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕಲ್ವ, ಹಾಗಾಗಿ ಆಲ್ರೆಡಿ ಇವಾಗಲೂ ಟೈಮ್ ಬಂದು 11 o'clock ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Tata, bye bye, good night, take care.